ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರನ್ನು ಕಳೆದುಕೊಂಡು ನಾಲ್ಕು ವರ್ಷ ಅನಿರೀಕ್ಷಿತವಾಗಿ ಆದಂಥ ಒಂದು ಅವಘಡ ಚಿತ್ರರಂಗಕ್ಕೆ ಮಾತ್ರವಲ್ಲ, ಪ್ರತಿಯೊಬ್ಬ ಕನ್ನಡಿಗನ ಹೃದಯವನ್ನ ಛಿದ್ರ ಮಾಡಕ್ ಬಿಡುತ್ತೆ. ದಿನ ಕಳೆದಂತೆ ದುಃಖ ಕಡಿಮೆ ಆಗಬೇಕು, ದಿನ ಕಳೆದಂತೆ ದುಃಖ ಜಾಸ್ತಿ ಆಯಿತು. ಜೊತೆಗೆ ಎಲ್ಲ ಕಡೆ ಒಂದು ಮಾತು ಇದ್ರೆ ಇರಬೇಕು ಪುನೀತ್ ರಾಜ್ಕುಮಾರ್ ಅಂತೆ ಅಂತ. ಅಂತ ಅಪ್ಪು ಅವರು ಇನ್ನಿಲ್ಲವಾಗಿ ನಾಲ್ಕು ವರ್ಷ ಕಳೆದಿದೆ. ಅವರಿಗೆ ಒಂದು ನಮನವನ್ನ ಸಲ್ಲಿಸೋಣ ಈ ಮೂಲಕವಾಗಿ. ಈ Shivara Umesh ಅನ್ನುವಂಥ ಕಲಾವಿದ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಲಿಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಕಾರಣ. ಎಲ್ಲೋ ಒಂದು ಕಡೆ ನಿಂತು ಅಗಮ್ಯ ಶಕ್ತಿಯಾಗಿ ಇವತ್ತು ಕೂಡ ಎಷ್ಟೋ ಜನ ವ್ಯಾಪಾರಸ್ಥರಿಗೆ ಅವರು ಸ್ಫೂರ್ತಿ ಆಗ್ಬಿಟ್ಟಿದ್ದಾರೆ. ಎಷ್ಟೋ ಮನೆಗಳಲ್ಲಿ ಅವ್ರ ಫೋಟೋ ಇದೆ, ಎಷ್ಟೋ ಅಂಗಡಿಗಳಲ್ಲಿ ಅವ್ರ ಫೋಟೋ ಇದೆ. ಅಪ್ಪು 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 ಅನ್ನುವಂಥ ಅಕ್ಕರೆ ಕರ್ನಾಟಕ ತುಂಬ ಇದೆ. ಅವರನ್ನ ಒಂದು ನೆನಪು ಮಾಡಿಕೊಳ್ಳೋಣ. ನಗುಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು, ನಾಲ್ಕು ವರ್ಷವಾಯಿತು. ನಗುಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು, ಇಂದು ನಾಲ್ಕು ವರ್ಷವಾಯಿತು. ದೇಹ ದೂರವಾದರೂ ಹೃದಯದ ತುಂಬ ಅಪ್ಪು ನೀನೇ ತುಂಬಿರುವೆ, ಅಪ್ಪು ನೀವೇ ತುಂಬಿರುವೆ. ನಗುಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು, ನಾಲ್ಕು ವರ್ಷವಾಯಿತು. ನಿಮ್ಮ ದೇಹ ಮಣ್ಣಿನಲ್ಲಿ ಬೆರೆತು ಹೋದರು ನಿಮ್ಮ ನೆನಪು ಕರ್ನಾಟಕ ತುಂಬಿ ತುಳುಕಿದೆ. ನಿಮ್ಮ ದೇಹ ಮಣ್ಣಿನಲ್ಲಿ ಬೆರೆತು ನಿಮ್ಮ ನೆನಪು ಕರುನಾಡಲಿ ತುಂಬಿ ತುಳುಕಿದೆ. ಅಕ್ಕರೆಗೂ ಅಪ್ಪು, ಸಂತೋಷಕ್ಕೂ ಅಪ್ಪು, ಜೀವನದ ದಾರಿಗೆ ನೀವೇ ಗುರಿ ಅಪ್ಪು, ಜೀವನದ ದಾರಿಗೆ ನೀವೇ ಗುರಿ ಅಪ್ಪು. ನಗುಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು. ಎಲ್ಲೆಲ್ಲೂ ಕೇಳಲು ಅಪ್ಪು ಅಪ್ಪು ಅನ್ನುವ ಧ್ವನಿಯ ಮೊಳಗಿತು. ಅಣ್ಣವರ ಮನೆಯಲ್ಲಿ ಹುಟ್ಟಿದ ಕಂದ ವಿಶ್ವಮಾನವನಾಗಿ ತಾನು ಬೆಳೆದ. ಅಣ್ಣವರ ಮನೆಯಲ್ಲಿ ಹುಟ್ಟಿದ ಕಂದ ವಿಶ್ವಮಾನವನಾಗಿ ತಾನು ಬೆಳೆದ. ಎಲ್ಲರ ಹೃದಯದಿ ಮನೆ ಮಾಡಿದ, ಎಲ್ಲರ ಹೃದಯದಿ ಮನೆ ಮಾಡಿದ. ಇದ್ದಕ್ಕಿದ್ದಂತೆ ಆರಿ ಹೋದ, ಇದ್ದಕ್ಕಿದ್ದಂತೆ ಆರಿ ಹೋದ. ನಗುಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು. ಗುಣದಿಂದ ಉಳಿದ ನಿಮ್ಮ ವ್ಯಕ್ತಿತ್ವ ವಿಶ್ವಕ್ಕೆ ಮಾದರಿಯಾಯಿತು. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ನನ್ನ ಅಪ್ಪು ಅಜರಾಮರ, ನನ್ನ ಅಪ್ಪು ಅಜರಾಮರ.